TEJ PRABHU NEWSಗೆ ಸ್ವಾಗತ. ವಿಜಯಪುರದ ಸರಕಾರಿ ನೌಕರರ ಸಹಕಾರಿ ಬ್ಯಾಂಕದ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಸಾಲಿನಿಂದ ಎರಡು ಸಾವಿರದ ಮೂವತ್ತವರೆಗೆ ನಡೆಯಲಿರುವ ಈ ಚುನಾವಣೆ ರವಿವಾರ ದಿನಾಂಕ ಐದು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತದಾನ ನಡೆಯಲಿದೆ. ಹೊಸ ಪ್ಯಾನಲ್ಗೆ ಮತವನ್ನು ನೀಡುವ ಸಲುವಾಗಿ ಅಭ್ಯರ್ಥಿಗಳು ಮನವಿ ಮಾಡಿಕೊಂಡಿರುತ್ತಾರೆ. ಅಭ್ಯರ್ಥಿಗಳ ಹೆಸರು ಎ ಆರ್ ಮಾಶಾಳ್, ಆನಂದ್ ಕೆಂಬಾವಿ ಉರುಪ್ ತೇಲಿ, ಬಿ ಆರ್ ತೇರದಾಳ ಉರುಪ್ ರಾಜು, ರಾಜಶೇಖರ್ ಬನ್ಸೋಡೆ, ಹನುಮಂತ್ ಬುದಿಹಾಳ್, ಎ ಬಿ ನಾಯ್ಕ್ ಉರುಪ್ ಅಕ್ಕುಬಾಯಿ, ದ್ರೌಪದಿ ಕಬಾಡೆ, ಎಚ್ ಎಂ ಚಿತ್ತರ್ಗಿ, ಸುನಿಲ್ ಕುಮಾರ್ ಪಾಟೀಲ್ ಈ ತೆರನಾಗಿ ಅಭ್ಯರ್ಥಿಗಳು ಇರುತ್ತಾರೆ. ಇದು ಹೊಸ ಪ್ಯಾನಲ್ ಆಗಿರುತ್ತದೆ. ಆತ್ಮೀಯ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯ ನೌಕರರ ಬಂಧುಗಳು, ತಮಗೆಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ಮತ ಅಮೂಲ್ಯವಾದದ್ದು. ಭಾರಿ ಹೊಸ ತಂಡ, ಹೊಸ ಪೆನಲ್ಗೆ ತಮ್ಮ ಮತದಾನ ಮಾಡಿರಿ. ಹಳೆ ಮುಖಗಳಿಗೆ ಮತ್ತೆ ಮತ್ತೆ ಓಟು ಮಾಡೋದಿಲ್ಲ. ಈ ಬಾರಿ ಹೊಸ ತಂಡ, ಹೊಸ ಪೆನಲ್ನ ಯುವಕರಿಗೆ ಮತ ನೀಡಿ ಅವಕಾಶ ಕೊಡೋಣ. ಜಿಒಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣಾ ಕಣದಲ್ಲಿರುವ ಹೊಸ ಪೆನಲಿನ ಎಲ್ಲ ವಿಭಾಗದ ಅಭ್ಯರ್ಥಿಗಳು ವಿಜಯಪುರ ಜಿಒಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣಾ ಕಣದಲ್ಲಿರುವ ಶಿಕ್ಷಣ ಇಲಾಖೆಯ ಸಾಮಾನ್ಯ ವಿಭಾಗದ ಅಭ್ಯರ್ಥಿ ವಿಜಯಪುರ್ ಎಂದು ಶ್ರೀ ಆನಂದ್ ಬಿ ಕೆಂಬಾವಿ, ಪ್ರಭಾರಿ ಮುಖ್ಯೋಪಾಧ್ಯಾಯರು, ಕೆಬಿಎಂಪಿಎಸ್ ಸ್ಕೂಲ್, ಹಿರೇಮಸಳಿ ಇವರು ತೇಜ್ ಪ್ರಭು ಶುದ್ ಸುದ್ದಿ ವಾಹಿನಿಗೆ ತಿಳಿಸಿರುತ್ತಾರೆ. TEJ PRABHU NEWS, Vijayapura.